ಏನೇನು ಗಲೀಜೆಲ್ಲ ತೊಗೊಂಡು ಬಂದು ಹಾಕ್ತಾರೆ. ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ.
ನೋಡಿ ಪಾರ್ಕ್ ಹಿಂಗೇನಾ ಪಾರ್ಕ್ ಇರೋದು?
ನೈಟ್ ಸಾಯಂಕಾಲ ಏಳು ಗಂಟೆ ಮೇಲೆ ಆಯ್ತಂದ್ರೆ ಕುಡಿಯೋರಿಗೆ ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ.
ಸ್ವಚ್ಛ ಸುಂದರ MULBAGAL ನಮ್ಮ ಕನಸು ಅಂತ ನಗರಸಭೆಯವರು ಇಲ್ಲಿ ನಾಮಫಲಕ ಹಾಕಿದ್ದಾರೆ. ಬಟ್ ಇಲ್ಲಿ ನೋಡಿದ್ರೆ ಕೆರೆ ಮಾತ್ರ ಇಲ್ಲೂ ನೋಡಬಹುದು. ಸ್ವಚ್ಛತೆ ಎಲ್ಲಿದೆಯೋ ಅಲ್ಲಿದೆಯೇ ಆರೋಗ್ಯ. ಸ್ವಚ್ಛ ಸುಂದರ MULBAGAL ನಮ್ಮ ಕನಸು ಅಂತ ನಗರಸಭೆಯವರು ಬೋರ್ಡನ್ನು ಹಾಕಿದ್ದಾರೆ. ಸ್ವಚ್ಛತೆನ ನಾವು ಒಂದ್ಸರ್ತಿ ನೋಡೋಣ. ನೋಡಿ, ಇದು ಪರಿಸರ ದಿನಾಚರಣೆಗೆ ಮುಂಚೆ ಹೊಡೆದಿರೋ ಗುಣಿಗಳು. ಅದೇನಕ್ಕೆ ಹೊಡೆದಿದ್ದಾರೆ ಗೊತ್ತಿಲ್ಲ, ಗುಣಿಗಳು ಹೊಡೆದಿದ್ದಾರೆ, ಅದನ್ನು ಹಂಗೆ ಬಿಟ್ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಗುಣಿಗಳು ಹೊಡೆದಿದ್ದಾರೆ. ಶೌಚಾಲಯವನ್ನು ಕಟ್ಟಿದ್ದಾರೆ. ಶೌಚಾಲಯ ನೋಡಿ ಹೇಗಿದೆ. MULBAGAL ನಗರದ ಸೋಮೇಶ್ವರ ಪಾಳ್ಯದ ಕೆರೆ ಇದು. ಅಬ್ಬಾ, ಏನಪ್ಪ ಸ್ವಾಮಿ ಪ್ಲಾಸ್ಟಿಕ್ಕು, ಆ ಬೇಗ ಗಬ್ಬೆಗರೋಗಿದೆ ಕೆರೆ. ಹಾ, ಕೆರೆಯಲ್ಲಿ ನೋಡಿದ್ರೆ ವಿಷಪೂರಿತ ಪ್ಲಾಸ್ಟಿಕ್ಕು, ಆ ಬಾಟ್ಲುಗಳು, ಸೀಸೆಗಳು ತುಂಬಿ ತುಳ್ಕಾಡ್ತಾ ಇದೆ ಕೆರೆ. ಪ್ಲಾಸ್ಟಿಕ್ ವೇಸ್ಟಿಂದ ವಿಷಪೂರಿತ ಆಗೋಗಿದೆ ಕೆರೆ. ಹಂಗೆ ಕ್ಲೀನ್ ಮಾಡೋರೇ ಇಲ್ಲ. ಎಷ್ಟು ದಿನ ಆಯಿತೋ ಏನೋ ಇದು ಕ್ಲೀನ್ ಮಾಡಿ. ನೋಡ್ತಾ ಇರಿ. ಆಹಾ, ಏನೇನಾಗಿದೆ, ನೊರೆ ಬಂದ್ಬಿಟ್ಟಿದೆ ಎಲ್ಲ ಕ್ಲೀನಾಗಿ ಕೆರೆ. ದಯವಿಟ್ಟು ನಗರಸಭೆಯವರು ಇದನ್ನು ಕೂಡಲೇ ಗಮನಕ್ಕೆ ತಗೊಂಡು ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ನಗರಸಭೆಯವರು ಮತ್ತು ಸಣ್ಣ ನೀರಾವರಿ ಇಲಾಖೆಯವರು ದಯವಿಟ್ಟು ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಇದನ್ನು ಸ್ವಚ್ಛತೆಗೊಳಿಸಿ ಎಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ವೀಕ್ಷಕರೇ, ನಾವೀಗ ನೋಡ್ತಾ ಇರ್ಬೋದು, ಇದು ಸೋಮೇಶ್ವರ ಪಾಳ್ಯದ ಪಾರ್ಕು, ಕೆರೆ ಬಳಿ ಇರುವ ಪಾರ್ಕು. ನೋಡಿ, ಯಾರು ಇದು ಗುತ್ತಿಗೆ ಯಾರು ಪಡೆದಿದ್ರೋ ಏನೋ ಗೊತ್ತಿಲ್ಲ, ಅರ್ಧ ಬರ್ಧ ಕೆಲಸ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸೋರೇ ಇಲ್ದಂತಾಗಿದೆ. ನೋಡಿ, ಇದು ಇದನ್ನೇನಾದರೂ ರೆಡಿ ಮಾಡಿದ್ರೆ ಸುಂದರವಾದಂಥ ಟ್ರ್ಯಾಕ್ ರೆಡಿ ಆಗುತ್ತೆ. ನಮ್ಮ ನಗರದಲ್ಲಿರುವ ಎಷ್ಟೋ ಜನರು ಬಂದು ಇಲ್ಲಿ ವಾಕಿಂಗ್ ಮಾಡ್ಬೋದು, ಒಳ್ಳೆ ವಾತಾವರಣ. ಇದನ್ನೆಲ್ಲ ಸ್ವಚ್ಛತೆಗೊಳಿಸಿದ್ರೆ ನೋಡಿ, ಕೆರೆ ಅಂಗಳದಲ್ಲಿ, ಕೆಳೆ ಕೆರೆ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ಪಾರ್ಕು. ಇದನ್ನೆಲ್ಲ ಕ್ಲೀನಾಗಿ ರೆಡಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಜನಕ್ಕೆ ಅನುಕೂಲ ಆಗುತ್ತೆ.
ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕೂಡಲೇ ಗಮನಕ್ಕೆ ತಗೊಂಡು ಆದಷ್ಟು ಬೇಗ ಇದನ್ನು ರೆಡಿ ಮಾಡಬೇಕು. ಇದು ಹತ್ರ ಹತ್ರ ಗುದ್ದಲಿ ಪೂಜೆ ನಡೆದು ಎರಡು ವರ್ಷ ಮೇಲೆ ಆಗ್ತಾಯಿದೆ. ಇದುವರೆಗೂ ಇದ್ರಿಗೆ ಯಾವುದೊಂದು ಗತಿ ಕಾಣಿಸಿಲ್ಲ. ನೋಡಿ, ಎಲ್ಲ ಅಲ್ಲಲ್ಲಿ ಗುಣಿಗಳು ಅಗ್ದಿರೋದು, ಕಾಂಪೌಂಡ್ ವ್ಯವಸ್ಥೆ ಸರಿಯಾಗಿಲ್ಲ. ಹ್ಞೂ ಇದ್ರ ಬಗ್ಗೆ ಗಮನ ಹರಿಸೋರೇ ಇಲ್ಲ. ಕೆರೆ ನೋಡಿದ್ರೆ ಹಂಗೆ ಪ್ಲಾಸ್ಟಿಕ್ ತ್ಯಾಜ್ಯಮಯ ಆಗೋಗಿದೆ. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ಕು, ಕಲುಷಿತ ಆಗೋಗಿದೆ ನೀರು. ಒಟ್ಟಿನಲ್ಲಿ ಇದು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡು ನೀಟಾಗಿ ರೆಡಿ ಮಾಡಿದ್ರೆ ನಮ್ಮ MULBAGAL ನರ ನಗರಕ್ಕೆ ಒಳ್ಳೆ ಒಂದು ಪಾರ್ಕ್ ಆಗುತ್ತೆ. ವಾಕಿಂಗು ಅವೆಲ್ಲ ಮಾಡೋದಕ್ಕೆ ಒಳ್ಳೆ ಒಂದು ಸುವ ಸುವ್ಯವಸ್ಥೆ ಆಗುತ್ತೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕಂಡುಕೊಡ್ಬೇಕಂದು ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಮನವಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಮಕ್ಕಳ ಜೊತೆ ಬಂದರೆ ಮಕ್ಕಳು ಆಟ ಆಡೋದಕ್ಕೆ, ಬಟ್ ಅದನ್ನು ಮೇಂಟೈನ್ ಮಾಡಿಲ್ಲ, ಮಕ್ಕಳಿಗಾಗಿ ಇದು ಮಾಡಿದ್ದಾರೆ. ಎಲ್ಲ ಕರೆಕ್ಟಾಗಿದೆ, ಬಟ್ ಇದನ್ನು ನೀಟಾಗಿ ರೆಡಿ ಮಾಡಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ. ನಮ್ಮ ಚಾನಲನ್ನು ನೋಡ್ತಾ ಇರೋ ವೀಕ್ಷಕರು ದಯವಿಟ್ಟು ಇದ್ರ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಈಗ ನೀವು ನೋಡ್ತಾ ಇರ್ಬೋದು ಎ- ಹೆಂಗಿದೆ ರೀ ಪಾರ್ಕ್ ಇದು ಉದ್ಯಾನವನ?
ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಇದು. ಅಲ್ಲಿ ನೋಡಿದ್ರೆ ನಾಯಿಗಳು ಅದೇನೇನು ಗಲೀಜೆಲ್ಲ ತೊಗೊಂಡು ಬಂದು ಹಾಕ್ತಾರೆ. ಇಲ್ಲಿ ಕೇಳೋರಿಲ್ಲ, ಹೇಳೋರಿಲ್ಲ. ಇದು ಯಾರು ಜವಾಬ್ದಾರಿ ಮಾಡ್ತಾ ಇರೋದು ಅಂತಲೂ ಯಾರಿಗೂ ಗೊತ್ತಿಲ್ಲ. ಇದು ಇದಕ್ಕೇನು ಜವಾಬ್ದಾರಿ ಇದಾರೋ ಇಲ್ವೋ ಅಂತನೂ ಗೊತ್ತಿಲ್ಲ. ಏನು ಮುನ್ಸಿಪಾ ಇಲ್ಲ ನಗರಸಭೆಗೆ ಅವರು ಏನಾದರೂ ತೊಗೊಂಡು ಏನಾದರೂ ಜವಾಬ್ದಾರಿಯಾಗಿದ್ದಾರಾ, ಇಲ್ಲ ಏನಾದರೂ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಏನಾದರೂ ಕೊಟ್ಟಿದ್ದಾರಾ, ಏನೂ ಅರ್ಥನೇ ಆಗಿಲ್ವಲ್ಲ ಈ ಪಾರ್ಕ್.
ನೀವು ನೋಡ್ತಾ ಇದ್ದು ಎಷ್ಟು ವರ್ಷದಿಂದ ಈ ಥರ ಇದೆ?
ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಹಂಗೆ ಇದೆ. ಡೆವಲಪ್ಮೆಂಟ್ ಮಾಡ್ತಾಯಿದ್ರು, ಮತ್ತೆ ನಿಂತೋಗಿದೆ.
ನಿಮ್ಮ ಪ್ರಕಾರ ಈ ಪ- ಈ ಉದ್ಯಾನವನ ಮಾಡಿದ್ರೆ ಆ, ಹೆಂಗೆ ಒಳ್ಳೇದಾ?
ಮಾಡಬೇಕು, ಮಾಡಿದ್ರೆ ಒಳ್ಳೇದು, ಮಾಡಬೇಕು. ನೋಡು, ತಾಲೂಕು ಆಫೀಸ್ ಮುಂದ್ಗಡೆ ಹೆಂಗಿದೆಯೋ ಪಾರ್ಕು, ಮೈಂಟೆನೆನ್ಸ್ ಎಲ್ಲ ಹಂಗೆ ಎಲ್ಲಿ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ಏನು ಅದು ಪಾರ್ಕ್ ಅಂದರೆ.
ನಿಮ್ಮ
ಇದೇನು ನೈಟ್ ಸಾಯಂಕಾಲ ಏಳು ಗಂಟೆ ಮೇಲೆ ಆಯ್ತಂದ್ರೆ ಕುಡಿಯೋರಿಗೆ ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಸರ್ಕಾರದಿಂದ.
ನೀವು ನಿಮ್ಗೆ ತಿಳಿದಂಗೆ ಇಲ್ಲಿ ಬೆಳಗ್ಗೆ ಸಾಯಂಕಾಲ ವಾಕಿಂಗ್ ಬರ್ತಾರಾ ಎಲ್ಲ ಜನ ಇಲ್ಲಿ?
ಬರ್ತಾರೆ ಬರ್ತಾರೆ ಬೆಲೆಗೆ ಜಾಸ್ತಿ ಇರ್ತಾರೆ ನೋಡಿ. ಎಲ್ಲಿ ನೋಡಿದ್ರೂ ಗಲೀಜು, ಎಲ್ಲಿ ನೋಡಿದ್ರು ನೋಡ ಗಿಡ ಅವೆಲ್ಲ ಯಾರು ಕ್ಲೀನ್ ಮಾಡೋರು, ಯಾರು ಇದೆಲ್ಲ ಜವಾಬ್ದಾರಿಯಾಗಿದ್ದಾರೆ ಇಟ್ಕೊಂಡಿದ್ದಾರೆ.
ಏನಂತ ನೀವು ನೀವು ಮನವಿ ಮಾಡ್ಕೊತೀರಾ?
ಹಾಂ,
ನಿಮ್ಮ ಮನವಿ ಏನು?
ನಮ್ಮ ಮನೆ ಏನಂದ್ರೆ ಕ್ಲೀನಾಗಿ ಇಡಬೇಕು ಪಾರ್ಕ್ ಅಂತ, ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು, ಒಳ್ಳೇದಾಗಬೇಕು. ಒಂದು ಒಂದು ಪಾರ್ಕ್ ಅಂದ್ರೆ ಹೆಂಗಿರೋದು ಗೊತ್ತಾ? ಇವಾಗ ತಾಲೂಕು ಆಫೀಸ್ ಮುಂದ್ಗಡೆ ಇದೆಯಲ್ಲ, ಅದು ಪಾರ್ಕ್ ಅಂದ್ರೆ ಹಂಗಿರ್ಬೇಕದು.
ಈ ಕೆರೆಯಲ್ಲಿ
ಎಲ್ಲ ವಾಸನೆನೆ, ಆ ನೀರೆಲ್ಲ ವಾಸನೆ, ಆ ನೋಡ ಪ್ಲಾಸ್ಟಿಕ್ಕು ಅದೆಲ್ಲ ಅದೆಲ್ಲ ನೋಡ್ಬೇಕಾಗಿತ್ತು ನೀವು.
ಈಗ ನಗರಸಭೆಯವರು ಹಾಕಿದಾರಲ್ಲ ಸರ್, ಮುಂದ್ಗಡೆ ಬೋರ್ಡ್ಗಳೆಲ್ಲ ಹಾಕಿದಾರಲ್ಲ ಸರ್, ಬೋರ್ಡಲ್ಲಿ ಹಾಕಿದ್ದಾರೆ ಪ್ಲಾಸ್ಟಿಕ್ದು ಬಾಡಿ ಮುಕ್ತ ಬಾಡಿ ಅಂತ ಹಾಕಿದ್ದಾರೆ.
ನಗರಸಭೆಯವರೇ ಯಾರು ಸರ್ ಕೆಲವರು ಜವಾಬ್ದಾರಿಯಾಗಿ ಯಾರು ಮಾಡೋರೇ ಇಲ್ಲ ಇಲ್ಲಿ. ಅವ್ರ ಪಾಳಿಗೆ ಬರ್ತಾರೆ, ಎಲ್ಲೋ ಬಂದು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಅವರು ಮಾಡಬೇಕು,
ನಿಮಗೆ ಪಾರ್ಕ್ ನೀಟಾಗಿ ರೆಡಿ ಆಗ್ಬೇಕು.
ಆಗ್ಬೇಕಾ, ನೀಟಾಗಿ ರೆಡಿ ಆಗ್ಬೇಕು ಪಾರ್ಕ್.
ಆಡೋದು
ಏನನ್ಸುತ್ತೆ ಸರ್ ಪಾರ್ಕ್ ಬಗ್ಗೆ, ನೀವು ಏನು ಹೇಳ್ತೀರಾ?
ಏನು ಸರ್, ಏನು ನೋಡಿ ಹೆಂಗ ಹೆಂಗಿದೆ ನೋಡಿ ಪಾರ್ಕ್. ಹಿಂಗೇನ ಪಾರ್ಕ್ ಇರೋದು? ಮಾಡಿದ್ರೆ ಚೆನ್ನಾಗಿ ಕೆಲಸ ಮಾಡ್ಬೇಕಿಲ್ಲ ಅಂದರೆ ಸುಮ್ಮನೆ ಇರಬೇಕು. ಇದೇನು ಇದು ನೋಡು, ಎಲ್ಲ ಎಣ್ಣೆ ಹಾಕ್ಕೊಂಡು ಬಾಟ್ಲ್ಗಳು ಎಲ್ಲ ಏನು ನೋಡು, ತೋರಿಸು ನೋಡು. ಈ ಚೆಡಿಗಳು ಏನು ಅಂಡ. ಮೊನ್ನೆ ಒಂದು ಹಾವು ನೋಡಿದೆ ನಾನು, ಹಿಂದೆ ಐದು ಅಡಿ ಇದೆ, ಐದಾರು ಅಡಿ, ಎರಡು ಮೂರು ಹಾವು ನೋಡಿದ್ದೀನಿ. ಸೈಡಾಗೆ ಇದೆ. ಏನು ನೋಡು ನೋಡು, ಯಾವ ಕಡೆ ಏನು ನೋಡು ಎಲ್ಲ. ಅಯ್ಯೋ, ಯಾರನ್ನ ನಾವು ಇಬ್ಬರನ್ನ ಮೂರು ಜನ ಇದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಏನನ್ನ ಮಾಡಿದ್ರೆ ಚೆನ್ನಾಗಿರ್ತದೆ. ಈಗ ನೋಡಿ ಯಾವ ಥರ ಇದೆ ನೋಡು, ಪಾರ್ಕಿಗೆ ನಾಯಿಗಳು ಏನು ನೋಡಿದೆ ನೋಡು, ಚೆನ್ನಾಗಿ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ನೀವು ದಿನ ಬರ್ತೀರಾ ವಾಕಿಂಗ್ ಮಾಡ್ತೀರಾ?
ಹಾಂ, ಬರ್ತೀವಿ, ದಿನಾಗ ಬರ್ತೀವಿ ನಾವು.
ಬೆಳಗ್ಗೆ ಚೆನ್ನಾಗಿ
ಒಂದು ಐದಾರು ಜನ ಡೈಲಿ ಬರ್ತೀವಿ. ಸಾಯಂಕಾಲ ಮೂರು ಗಂಟೆ ಮೇಲೆ ಬಂದು ವಾಕಿಂಗ್. ಇನ್ನೂ ಬರ್ತಾರೆ, ಲೇಡೀಸ್ ಬರ್ತಾರೆ, ಹೆಂಗಸರು ಬರ್ತಾರೆ, ಜನ ಜಾಸ್ತಿ ಜನ ಬರ್ತಾರೆ.
ತುಂಬ
ಹಾಂ, ಅಪ್ಸೀರ್ಸ್ ಬರ್ತಾರೆ.
ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ರೆಡಿ ಮಾಡಿದ್ರೆ ಚೆನ್ನಾಗಿರ್ತದೆ. ಇದು ನೋಡ, ಎಲ್ಲ ಹೋಗಿರೋದು ನೋಡಿ, ಹೆಂಗಿದೆ ನೋಡಿ ಇದು. ಇದೇನ ಗಿಲೀಜು.